ಅಂತೇಳಿ ಸೂಪರ್ ಕೊಟ್ಟಿದ್ರಲ್ಲ, ಯಾರಂತ ಹೇಳಿ. ಕೆಲಸ ಬೇಗ ಮಾಡಿ ಮುಗಿಸ್ತೀವಿ. ಸರಿ, ಯಾರಂತ ಹೇಳಿ, ಎಲ್ಲಿದ್ದಾರೆ?
ನಂದಿನಿ ಅಂತ ಒಳಗಿದ್ದಾಳೆ.
ಆಯ್ತು, ಈಸಿಯಾಗಿ ಮಾಡಿ ಮುಗಿಸ್ತೀವಿ. ಅದಕ್ಕೆ ಏನ್ ಕೊಡ್ಬೇಕು ಕೊಟ್ಬಿಡಿ.
ಕಾರಣಕ್ಕೂ ಅವಳು ಉಳಿಬಾರ್ದು. ನಿಮ್ಗೆ ಮುಂಚೆನೆ ಎಲ್ಲ ಹೇಳಿದಿನಲ್ಲ. ಗೆಟಪ್ಪು ಚೆನ್ನಾಗೇ ಇದೆ. ಭಜನೆ ಮಾಡೋರು ಅಂತ ಹೇಳ್ಕೊಂಡ್ ಹೋದ್ರೆ ಯಾವುದೇ ಕಾರಣಕ್ಕೂ ಅನುಮಾನ ಬರಲ್ಲ.
ಆಯ್ತು, ನೋಡ್ತಾ ಇರಿ ಹೆಂಗಾಗುತ್ತೆ ಅಂತ.
ಹೇಗ್ ಸಾಯಿಸ್ತೀರಾ?
ಈ ಚಾಕ್ನಿಂದ ಚುಚ್ಚಿ ಚುಚ್ಚಿ ಸಾಯಿಸ್ತೀವಿ.
ಯಾವುದೇ ಕಾರಣಕ್ಕೂ ಮಿಸ್ ಆಗ್ಬಾರ್ದು.
ಓಕೆ ಮೇಡಮ್, ಮಿಚ್ಚಾಗೋ ಚಾನ್ಸೇ ಇಲ್ಲ. ಏಯ್ ನಡ್ರ ಹೋಗೋಣ.